ಇನ್ನೊಂದು ಮರ್ತ ಬಿಟ್ಟಿನ್ರಿ, ಏನಂದ್ರೆ ಈ ಥರ ಎಲ್ಲಿ ಹಚ್ಚಾಕ ಜಾಗನ ಇಲ್ಲ ನೋಡ್ರಿ. ಎಲ್ಲಿ ಹಚ್ಚಾಕ ಜಾಗನ ಇಲ್ಲ ನೋಡ್ರಿ. ಇದು ಎಲ್ಲಿ ಇಡಾಕ ಜಾಗ ಇಲ್ರಪ್ಪ. ನೋಡ್ರಿ, ಇವನ್ನೆಲ್ಲ ಬರ್ತಿದ್ ಇವನ್ನ ಯಜಮಾನ್ರು ತೊಗೊಂಬಂದಿರ. ಫ್ರೆಂಡ್ಸ್, ಇವತ್ತಿನ ವೆರೈಟಿ ಊಟ ನೋಡ್ರಿ ಎಷ್ಟು ಮಸ್ತ್ ಐತೆ ಅಂತ ಹೇಳಿ. ಈ ಊಟ ಎಲ್ಲರಿಗೂ ಲೈಕ್ ಐತೆ ಅಂತ ತಿಳ್ಕೊತಾನು. ಯಜಮಾನ್ರು ಕರಿಯಾಕ ಹೋಗಿದ್ನಿ, ಎಲ್ಲಿ ಹೋಗ್ಯಾರು ನೋಡ್ರಿ. ಇಷ್ಟೆಲ್ಲ ವೆರೈಟಿ ಊಟ ಐತಿ. ಊಟ ಅಂತೂ ಮಸ್ತ್ ಆಗೈತ್ರಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ ಹೆಂಗಿರ್ತೈತೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ್ರಿ. ಏನಮ್ಮ? ನಮ್ಮ ಮನ್ಯಾಗ ಓ ಆಗಲೇ ಬಿದ್ದಿತ್ತು. ಇಲ್ಲೇ ನಾವು ಹುಳ್ಳಿ ಅದಾವ್ರಿ ಮನ್ಯಾಗ. ಹುಳ್ಳಿ ಇದ್ರ ಅವು ಇಲ್ಲಿ ಮಾರ್ಕೆಟ್ ಕೊಡ್ತಾವಲ್ರಿ, ಸ್ವಲ್ಪ ರೇಟ ಕಡಿಮೆ ಆಕಾವು. ಅದಕ್ಕೆ ಗೌರ್ಮೆಂಟ್ ಥ್ರೂ ಕೊಡತ್ತೀವಿ. ಅಂದ್ರೆ ಅವನ್ನೆಲ್ಲ ಪೂರ್ತಿ ಒಂದು ಮಣ್ಣು ಇಲ್ಲಿ ತಗೋರ್ಗೆ ಏನಂದ್ರೆ ಹಂಗೆ ಕೊಡ್ತೇವ್ರಿ. ಮಣ್ಣದು ಸ್ವಚ್ಛ ಮಾಡಿಕೊಡ್ಲ ಕಡಿಮೆ ರೇಟ್ ಆಕತಿ. ಅದಕ್ಕೆಲ್ಲ ಸ್ವಚ್ಛ ಮಾಡಿಕೊಡ್ಬೇಕು. ಮತ್ತು ಹಂಗೆ ಕೊಡೋದ್ರಿಂದ ರೇಟ್ ಜಾಸ್ತಿ ಆಕೈತೆ ಅನ್ನಕತ್ತರು. ಅದಕ್ಕೆ ಇವತ್ತು ಅದ ಡ್ಯೂಟಿ ಚಾಲೂ ಆಗೈತ್ರಿ ಮನ್ಯಾಗ. ಇಲ್ಲೇ ಈಗ ರೀ ನಾಷ್ಟ ಆಗೈತ್ರಿ, ಪಲ್ಯದೂ ಆಗೈತಿ, ಚಪಾತಿ ಹಿಟ್ಟಿದೆಲ್ಲ ನಾದಿಟ್ಟನು. ಬಟ್ ಏನಂದ್ರೆ ನನ್ನ ಮಗಳಿಗೆ ಹಣ್ಣು ಬೇಕಾಗೈತಂತ. ಅದು ಏನಂತಂದ್ರೆ ಪಪಾಯ ಹಣ್ಣು ಬೇಕಂತ್ರಿ. ಇಲ್ಲೇ ಇಟ್ಟನ್ರಿ. ಈಗ ಪಪಾಯ ಹಣ್ಣು ತಿಂತಾವ ನೋಡ್ರಿ. ಪಪಾಯ ಹಣ್ಣು ಬೇಕಂತ ನಮ್ಮ ಬೇಬಿಗೆ. ಬೇಕಮ್ಮ? ನನಗೂ ಡಯಟ್ ಸಂಬಂಧ ಆತೆಲ್ಲ ಆತಂದೆ ಪಪಾಯ ಹಣ್ಣನ್ನು ಈಗ ತಿಂತಾವ್ರಿ. ಹಾಂ ರೀ ಎಲ್ಲರಿಗೂ. ಇಲ್ಲೆಲ್ಲ ಪಾತ್ರೆ ತೊಳೆದು ಇಟ್ಟನ್ರಿ. ನಂತರ ಕ್ಲೀನಿಂಗ್ ಆಗೈತಿ. ಈಗ ಪಪಾಯ ಹಣ್ಣು ತಿನ್ಕೊಂತ ನಮ್ಮ ರೊಟ್ಟಿ ನೋಡ್ರಿ. ಇಲ್ಲೇ ಚಪಾತಿ ಹಿಟ್ಟು ನಾದಿಟ್ಟನು, ಇಷ್ಟು ಸಾಕು ನಮಗೆ. ಆನಂತರ ಇಲ್ಲಿ ನೈಟದ ಅನ್ನ ಐತಿ. ಇದು ಕರ್ದದ್ದು ಎಣ್ಣೆ ಐತ್ರಿ. ಇದನ್ನ ಎಣ್ಣೆ ಯೂಸ್ ಮಾಡಕ್ಕೆ ಅಂಜಿಕೆ ಬರತ್ತೆ ನನಗೆ, ಹಂಗೆ ಇಟ್ಟನ್ರಿ ಅದನ್ನು. ಕರ್ದ ಎಣ್ಣೆ ಯೂಸ್ ಮಾಡ್ಬಾರ್ದು ಅನ್ನೋ ಸಂಬಂಧ. ಇಲ್ಲಿ ಆಗಲೇ ಪಲ್ಯ ಮಾಡೇನಲ್ರಿ. ಇದ್ರ ಪಲ್ಯ ಅಂತ ಏನದ, ಅವ್ರಿಕಾಯಿ ಪಲ್ಯ ರೀ, ಅವ್ರಿಕಾಯಿ. ಇಲ್ಲೇ ಏನಂದ್ರೆ ಇದು ಇರ್ತಿತ್ತು ನೋಡ್ರಿ. ಹಾಂ, ಹೆಂಚ್ ಕೊಡ್ತಾನೆ ಇಡಲ್ಲ, ಹೆಂಚ್ ನನ್ನ ಮಗಳಿಗೆ ಹೆಂಚ್ ಕೊಡ್ತಂತೆ. ನಾ ಹೆಂಚ್ ಕೊಡ್ತಾನೆ ಬಾ, ಹೆಂಚ್ ಕೊಡ್ತಾನೆ ಬಾ, ನಡಿ. ಹಾಂ, ಪಪ್ಪಾಯ. ಫ್ರೆಂಡ್ಸ, ಇವ ನೋಡ್ರಿ ಹುಳ್ಳಿ ಸ್ವಚ್ಛ ಮಾಡತ್ತಿದ್ವಲ್ರಿ. ಇವು ನೋಡ್ರಿ ಕ್ಲೀನಾಗಿ ಎಷ್ಟು ಚಂದ ಅನ್ಸತ್ತವು. ಮತ್ತು ಒಬ್ರು ಅನ್ನಾರು ಬಂದಿರೋ ಸ್ವಚ್ಛ ಮಾಡಕ್ಕೆ. ಯಜಮಾನ್ರ ತುಂಬಿಕೊಟ್ರು, ಇವ್ರು ಅನ್ನಾರು ನಿಂತು ಹಾಕತ್ತಿದ್ರು ನೋಡ್ರಿ. ಇವರು ಮಧ್ಯಾಹ್ನ 12 ಗಂಟೆಗೆ ಸುಮಾರು ಬಂದರು. ಸ್ವಚ್ಛ ಎಲ್ಲ ಅಂದ್ರೆ ಯಜಮಾನ್ರು ತುಂಬಿಕೊಟ್ಟಂಗೆ ಇವ್ರು ಹಾಕತ್ತಿದ್ರು. ನಂತರ ಇಲ್ಲಿ ಏನಂದ್ರೆ ಸ್ವಚ್ಛ ಆದ ಕಾಳು ಒಂದು ಕಡೆ ಬರ್ತಾವೆ. ಇದನ್ನು ಯಾರು ತಯಾರು ಮಾಡ್ಯಾರ ಯಾಂಬಲ್ರಿ, ಅವ್ರಿಗೊಂದು ದೊಡ್ಡ ಬಿಗ್ ಸೆಲ್ಯೂಟ್ ರೀ. ಯಾಕಂದ್ರೆ ರೈತರಿಗೆ ಇದೊಂದು ಏನಂದ್ರೆ ಮಷಿನ್ ಹೆಲ್ಪ್ ಆಗೈತೆ ನೋಡ್ರಿ ಭಾಳ. ಯಾಕಂದ್ರೆ ಈ ಒಂದು ಇದ್ರಾಗ ಸಾಣಿಗಳು ಅದಾವೆ, ಎಲ್ಲ ಸಾಣಿಸ್ಕೊಂತ ಹೊಲಸಿದ್ದದ್ದು ಇಲ್ಲಿ ಬೀಳ್ತೈತಿ. ಈಗ ಹಿಂದೆ ತೋರ್ಸತ್ತ ನೋಡ್ರಿ, ಇಲ್ಲಿ ಹೊಲಸಿದ್ದದ್ದು ರೀ, ಅಂದ್ರೆ ಸಣ್ಣ ಸಣ್ಣ ಬ್ಯಾಳಿ, ಮಣ್ಣು, ಕಡ್ಡಿ, ಕಸರ ಎಲ್ಲ ಹಿಂದೆ ಬೀಳ್ತೈತಿ. ಅಗದಿ ಕ್ಲೀನ್ ಕಾಳು ಮುಂದೆ ಬೀಳ್ತಾವ್ರಿ ಇಲ್ಲಿ. ನೋಡ್ರಿ, ಮಣ್ಣು ಇದ್ದದ್ದು ಇಷ್ಟೆಲ್ಲ ಅದಾವು, ಹಿಂಗದಾವು. ಇವನ್ನ ಸ್ವಚ್ಛ ಮಾಡತ್ತೇವೆ. ಅಂದ್ರೆ ನಮಗೆ ಎಲ್ಲಿ 1 ಕ್ವಿಂಟಲ್ 2 ಕ್ವಿಂಟಲ್ ಸ್ವಚ್ಛ ಮಾಡ್ಬೋದು. 10-12 ಕ್ವಿಂಟಲ್ ಗಂಟ್ಲೆ ಆದ್ರೆ ಎಲ್ಲಿ ಸ್ವಚ್ಛ ಮಾಡೋಕ್ಕಾಕತ್ರಿ. ಈಗ ಹಿಂಗೆ ಒಂದು 18 ಕ್ವಿಂಟಲು ಕೊಟ್ಟಿದ್ದು ರೀ, ಅರ್ಧಕ್ಕರ್ಧ ಸೂಟ್ ಹಿಡ್ದಿದ್ರು. ಅದಕ್ಕೆ ಈಗ ಅಂದ್ರೆ ಪೂರ್ತಿ ಕ್ಲಿಯರ್ ಅಂದ ಪೂರ್ತಿ ಎಲ್ಲ ಸ್ವಚ್ಛ ಮಾಡಿಕೊಟ್ರೆ ಗೌರ್ಮೆಂಟ್ ಥ್ರೂ ಕೊಡಾಕೊಂಡು ಅವ್ರು ಏನು ಮಾಡ್ತಾರೆ ಅಂದ್ರೆ ಆಧಾರ್ ಕಾರ್ಡ್ ಏನೋ ತೊಗೊಂಡು ಇದು ಫಸ್ಟ್ ನಮಗೂ ಇದ್ರ ಹಾಕಿಲ್ಲ ರೀ ಯಜಮಾನ್ರು. ಇವತ್ತು ಬೆಳಿಗ್ಗೆ ಅಂದರು ಗೌರ್ಮೆಂಟ್ಗೆ ಕೊಡಾತನು ಮತ್ತು ಹಿಂಗೆ ಸ್ವಚ್ಛ ಮಾಡಿಕೊಡ್ತಾನು ಅಂತಂದರು. ಹ್ಞೂ ಆಯ್ತು ತಗೋರಿ ಅಂತಂದು. ನಂತರ ಇಲ್ಲೇ ಏನಂದ್ರೆ ನಾನು ನಮ್ಮ ಮನೆಗೆ ಬ್ಯಾಳೆ ಸಾರು ಮಾಡ್ಬೇಕು ಅನ್ನತ್ತಿದ್ನಿ. ಇನ್ನು ಕುದಿಯೋದು ಲೇಟ್ ಆಕತ್ತೆ ಅಂತೇಳಿ ಬಿಸಿ ಚಪಾತಿ ಮಾಡೀನಿ ನೋಡ್ರಿ. ಈಗ ಬಿಸಿ ಚಪಾತಿ ಮಾಡಿ ಅವ್ರ ಅನ್ನಾರ ಇವ್ರು ಯಜಮಾನ್ರು ಹೇಳಿದ್ರಂತ, ಊಟ ತೊಗೊಂಬರ್ಬೇಡಪ್ಪ ಇಲ್ಲೇ ಮನ್ಯಾಗ ಮಾಡಂತೆ ಅಂದ್ರಂತ. ಅದಕ್ಕಾಗಿ ಅವ್ರಿಗೆ ಬಿಸಿ ಚಪಾತಿ ಮಾಡೀನಿ ಮಧ್ಯಾಹ್ನ ಟೈಮಿಗೆ. ಬೆಳಿಗ್ಗೆ ಪಲ್ಯದು ಎಲ್ಲ ಮಾಡಿಟ್ಟಿದ್ನಿ. ಆದ್ರೆ ಇವತ್ತು ನಮಗೆ ಏನಂದ್ರೆ ಪಾರ್ಸಲ್ ಬಂದತ್ರಿ. ಏನು ಊಟ ಪಾರ್ಸಲ್ ಬಂದತ್ತಂದ್ರೆ ನಮ್ಮ ಮೂವರು ಇವತ್ತು ಹೊಸ್ತಲ ಹುಣ್ಣಿಮೆ ಐತಲ್ರಿ ನಮ್ಮೂರ ಜಾತ್ರೆ. ಹಾಗಾಗಿ ನಮ್ಮ ಮನೆದೇವ್ರ ಜಾತ್ರೆ ಸಂಬಂಧ ಹುಣ್ಗದ ಹೋಳ್ಗೆ, ಅದ್ರಾಗನ ಗೆಣಸಿನ ಹೋಳ್ಗೆ ಮಾಡ್ಯಾರ, ವಡೆ ಅಂದ್ರೆ ಶಾಣ್ಗಿ ಹೋಳ್ಗೆ ಎಲ್ಲ ಕಟ್ಟಿ ಮತ್ತು ಹಾಲು ಕೊಟ್ಟಾರು. ಮಧ್ಯಾಹ್ನ ಟೈಮಿಗೆ ತೊಗೊಂಬಂದ್ರು ಯಜಮಾನ್ರು. ನಾಟೋನ ಚಪಾತಿದೆಲ್ಲ ಮಾಡಿದ್ನಿ. ಮತ್ತು ಏನಂದ್ರೆ ಅನ್ನದಾಗ ಬ್ಯಾಳೆ ಸಾರು ಇನ್ನೆಲ್ಲ ಕುದಿಸೋದು ಲೇಟ್ ಆಕತ್ತೆ ಅಂತೇಳಿ ಜುಣ್ಕ ಮಾಡತ್ತ ನೋಡ್ರಿ. ಏನು ಜುಣ್ಕದ ಮಾಡೋದು ಅಷ್ಟೊಂದು ಏನು ಗದ್ದಲ ಇಲ್ಲರಿ. ಯಾಕಂದ್ರೆ ಜುಣ್ಕದ ಹಿಟ್ಟಿತ್ತಂದ್ರೆ ಕಡ್ಲೆ ಮತ್ತು ಹೆಸ್ರು ಕಾಳು ಬಿಸಿದಂಥ ಹಿಟ್ಟಿತ್ತಂದ್ರೆ ಅದನ್ನು ಹಿಂಗೆ ಕಲಸಿಟ್ಕೋಬೇಕು. ಮಾಡುವಾಗ ಹಂಗೆ ಕಲಸಿದ್ರೆ ನಡಿತೈತಿ. ನಾವು ಉಳ್ಳಾಗಡ್ಡಿ ಹಸಿ ಖಾರ ಎಲ್ಲ ಹಿಂಗೆ ಒಗ್ಗರ್ಣೆ ಕೊಡ್ತೇವಲ್ಲ ರೀ ಉಪ್ಪಿಟ್ಟಿಗೆ, ಹಾಗೆಲ್ಲ ಒಗ್ಗರ್ಣೆ ಕೊಟ್ಟು ಈ ಜುಣ್ಕ ಒಂದು ಸ್ವಲ್ಪ ನೀರು ಹಾಕಿ ಆಂಬ್ಲಿ ಮಾಡುವಾಗ ಮಾಡ್ತೇವಲ್ಲ ರೀ ಹಂಗೆ ಮಾಡಿ ಇದ್ರಾಗ ಹುಳಿ ಹಾಕಿ ಒಗ್ಗರ್ಣೆ ಇದಕ್ಕೆ ಈ ನೀರು ಕುದೀತೈತಲ್ಲ ಅವಾಗ ಈ ಒಂದು ಇದನ್ನು ಹಾಕಿದ್ರೆ ಮುಗಿದು ಹೋತು ನೋಡಿರಿ, ಜುಣುಕ್ ರೆಡಿ ಆಯ್ತು. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಹಸಿ ಖಾರ ಹಾಕ್ಬೇಕು ರೀ, ಚಲೋ ಆಗ್ತೈತಿ. ನಮ್ಮ ಕಡೆ ಇದನ್ನು ಒಣ ಹಿಟ್ಟಲ್ಲೇ ತಿರುತ್ತಾರು. ಮತ್ತು ಹಿಂಗೆ ಅವಸ್ರಿದ್ದಾಗ ಲೇಟ್ ಆಕತ್ತೆ ಅಂಥೇಳಿ ನಾನು ಸ್ವಲ್ಪ ನೀರಾಗ ಹಾಕಿ ತಿರುವಾತನು, ಆದರೂ ಸೂಪರಾಗಿರ್ತೈತೆ ರೀ. ಈಗ ಊಟಕ್ಕೆ ಹಚ್ಚುನ್ರಿ ನೋಡಿರಿ, ಹಿಂಗೆ ತಿರುವೇನು ಈಗ. ಇನ್ನು ಊಟಕ್ಕೆ ಏನೇನು ಐತಿ ಅನ್ನೋದು ಹೇಳ್ತೇನೆ ನೋಡಿರಿ. ಫುಲ್ ವೆರೈಟಿ ವೆರೈಟಿ ಇತ್ತು ಸಂಬಂಧಂತೂ ಫುಲ್ಲು ಊಟ ಗ್ರ್ಯಾಂಡ್ ಆಯ್ತು, ಭರ್ಜರಿ ಆತು ಅಂತ ಹೇಳ್ಬೋದು. ನಾನು ಇಲ್ಲಿ ಅನ್ನ, ಮನೆಯಿಂದ ತವ್ರ ಮನೆಯಿಂದ ಬಂದಂಥ ಹೋಳ್ಗೆ, ಚಪಾತಿ, ಆನಂತರ ಅವ್ರಿಕಾಳು ಪಲ್ಯ, ಅವ್ರಿಕಾಯಿ ರೀ, ಕಾಳಲ್ಲ, ಕಾಯಿ ಪಲ್ಯ, ಆನಂತರ ವಡೆ. ಯಜಮಾನ್ರು ಹಾಲು ತರಕ್ಕೆ ಹೋದಾಗ ಅಲ್ಲಿ ಅಂಗಡಿ ಒಳಗೆ ಒಂದೆರಡು ಬಜ್ಜಿ ತೊಗೊಂಬಂದಿದ್ರು, ಅವ್ರು ಅಣ್ಣಾರು ಬಂದಾರ ಅಂಥೇಳಿ. ಅವ್ರಿಗೆ ಇಲ್ಲಿ ಊಟ ಕೊಡೋದು ಗೊತ್ತಿರಾಕಿಲ್ಲ. ನಾನು ಆಮೇಲೆ ಹಾಲು ತರಕ್ಕೆ ಹೋದಾಗ ನಾ ಏನು ರೀ ಊಟ ಬಜ್ಜಿನೂ ತೊಗೊಂಬಂದಿದ್ರಲ್ಲ, ಅವ್ರಿಗೆ ಮಧ್ಯಾಹ್ನ ಬರ್ತೈತೆ ಅಂಥೇಳಿ. ನಮ್ಗೆ ಕೆಮ್ಸಾತೈತ್ರಿ, ಅದಕ್ಕೆ ನಾ ಮನ್ಯಾಗ ಮಾಡಲಿಲ್ಲ. ಹೊರಗಡೆಯಿಂದನ ಅವ್ರು ಅಣ್ಣಾರು ಬಂದ ಸಂಬಂಧ, ಅವ್ರ ಕೆಲ್ಸಕ್ಕೆ ಬಂದಿದ್ರಲ್ಲ ಅವ್ರ ಸಂಬಂಧ ಬಜ್ಜಿ ತೊಗೊಂಬಂದಿದ್ರು.
ಇನ್ನು ಇದಷ್ಟು ಆಕತ್ತಂತೇಳಿ ನೋಡಿರಿ. ಇಷ್ಟು ಊಟ ಅಂತೂ ಫುಲ್ ಫುಲ್ ಭರ್ಜರಿ ಆಗಿತ್ತು. ಆದ್ರೆ ಏನಂದ್ರೆ ನಾ ಮಾತ್ರ ವಡೆ ತಿನ್ನಲಿಲ್ಲ, ಬಜ್ಜಿ ತಿನ್ನಲಿಲ್ಲ, ಒಂದೊಂದು ಸ್ವಲ್ಪನ ತಿನ್ನಿ. ಪೂರ್ತಿ ಹೆಂಗೆ ತಿಂತೇವೆ ಅಂದ್ರೆ ಒಂದು ಎರಡು ಮೂರು ವಡೆ, ಎರಡು ಯಾಕ್ರಪ್ಪ ಹೆಚ್ಚಿಗೆ ವಡೆ ಹಚ್ಕೊಂಡು ಹಿಂಗೆಲ್ಲ ತಿಂತಿದ್ನಿ. ಆದ್ರೆ ಕೆಮ್ಸು ಸಂಬಂಧ ಒಂದು ಸ್ವಲ್ಪ ಎಲ್ಲನೂ ಲಿಮಿಟ್ ಆಗೈತಿ. ನಮ್ಮ ಅವ್ವಾಗ ಏನ್ರಿ ನಂಗೆ ಕೆಮ್ಸಾತತಿ ಕಡಿಮೆ ಕೊಡುವ ಅಂತ ಅಂದಿದ್ನಿ. ಅವರು ಅಷ್ಟು ಕೊಟ್ಟಾರೆ, ಆದ್ರೆ ಕೊಟ್ಟಾರಲ್ರಿ ಅದು ಮೇನ. ನೋಡಿರಿ, ಇನ್ನೂ ಇದ್ರಾಗ ಈಗ ಹಚ್ಚೋದು ಬಿಟ್ಟನ, ಏನು ಹಚ್ಚೋದು ಬಿಟ್ಟನಂದ್ರೆ ಆಮೇಲೆ ನೆನಪಾತು ಏನಂದ್ರೆ ಬಜ್ಜಿ ಹೇಳತ್ತೀನಲ್ರಿ ಆಗಲೇ, ಬಜ್ಜಿ ಒಂದು ಹಚ್ಚಾತ ನೋಡ್ರಿ ಈಗ. ಇಂಥ ಊಟ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಊಟನ ಹೋಟೆಲ್ದಾಗ ತೊಗೋಕೆ ಹೋರಿ ನೀವು 120, 130 ಹೋಳ್ಗೆ ಊಟ ಇದ್ರೆ ಎಷ್ಟು ತೊಗೋತಾರಂದ್ರೆ 100, 150, 60 ಹೆಂಗೆ ತೊಗೋತಾರೋ. ಯಾರಿಗೆಲ್ಲ ಹೋಳ್ಗೆ ಇಷ್ಟ ಆಕತ್ತೆ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿರಿ. ಮತ್ತು ನೋಡ್ರಿ ಇಲ್ಲಿ ಯಜಮಾನ್ರೇನೋ ಹೊರಗಡೆ ಹೋಗಿದ್ರಂತ. ಮತ್ತು
ಫ್ರೆಂಡ್ಸ್, ಇವತ್ತಿನ ವೆರೈಟಿ ಊಟ ನೋಡ್ರಿ ಎಷ್ಟು ಮಸ್ತ್ ಐತೆ ಅಂತ ಹೇಳಿ. ಈ ಊಟ ಎಲ್ಲರಿಗೂ ಲೈಕ್ ಐತೆ ಅಂತ ತಿಳ್ಕೊತಾನು. ಯಜಮಾನ್ರ ಕರಿಯಾಕ ಹೋಗಿದ್ನಿ, ಎಲ್ಲಿ ಹೋಗ್ಯಾರು ನೋಡ್ರಿ. ಇಷ್ಟೆಲ್ಲ ವೆರೈಟಿ ಊಟ ಐತಿ. ಊಟ ಅಂತೂ ಮಸ್ತ್ ಆಗೈತ್ರಿ, ಸೂಪರ್ ಆಗೈತ್ರಿ. ಈಗ ತಿನ್ಬೇಕು ನೋಡ್ರಿ. ಬರೀ ಊಟ ಟೈಮ್ 3 ಗಂಟೆ ಆಗೈತ್ರಿ. ಆನಂತರ ಈ ಥರ ಬಜ್ಜಿ ನೋಡಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಜ್ಜಿ ಬಂದಾವು, ಸೂಪರ್ ಆಗೈತಿ. ಈಗ ಸ್ವಲ್ಪ ಮಾಡ್ಕೊಂಡ್ರಿ ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ. ನೋಡಿರಲ್ರಿ, ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾನೋ. ಮತ್ತು ನಾಳೆ ವ್ಲಾಗ್ನಾಗ ಭೇಟಿ ಆಕ್ಕನು. ಯಾಕಂತಂದ್ರೆ ಸ್ವಲ್ಪ ಬೇಬಿ ಕರ್ಕೋದು ಹಂಗೆಲ್ಲ ಕೆಲಸ ಇರ್ತೈತಿ. ದವಾಖಾನಿಗೆ ಹೋಗಿ ಬಂದನಂತ ಆರಾಮಾಗೇನು ನೋಡ್ರಿ. ನಾ ಇನ್ನೊಂದು ಹೇಳ್ಬೇಕಂದ್ರೆ ಅವ್ರ ಡಾಕ್ಟರ್ ಅಂದ್ರೆ ಒಂದು ಸ್ವಲ್ಪ ಡಯಟ್ ಮಾಡತ್ತಾನ ಅಂತ ಹೇಳಿ, ಆದಷ್ಟು ಸ್ವಲ್ಪ ಉಪ್ಪು, ಆಯಿಲ, ಮೈದಾ ಹಿಂಗೆಲ್ಲ ಅವಾಯ್ಡ್ ಮಾಡಂತ ಯಾರು. ನೆಗಡಿ ನೆಗಡಿ ಬಂದರೂ ಕೋಲ್ಡ್ ಕಾಫಿ ಕುಡಿ ಅಂದಾರ ಮೇನ್, ಹೀಟಿಗೆ ತಂಪಿಗೆ ಆತದಂತ. ಈ ಕ್ಲೈಮೇಟ್ ಎಲ್ಲ ಕೋಲ್ಡ್ ಐತಲ್ಲ, ಅದಕ್ಕಾಗಿ ಕಾಫಿ ಕುಡಿ ಅಂದಾರು. ನಿನ್ನೆ ಬರುವಾಗ ಮತ್ತೊಂದು ಕಾಫಿ ಬಾಟ್ಲಿ ಎತ್ತಿಕೊಂಬಂದ್ರಿ. ಎತ್ತಿಕೊಂಬಂದನ ಅಂದ್ರೆ ಏನ್ರಿ, ಅಂಗಡಿ ತೊಗೊಂಬಂದನ. ಮೊದಲ ಸಣ್ಣ ಸಣ್ಣ ಇದನ್ನ ತರ್ತೀನಿ ರೀ. ಇದು ನೋಡ್ರಿ, ಆಫರ್ ಐತಂತ, ಅದಕ್ಕೆ ಇದಕ್ಕೆ 120 ರೂಪಾಯಿ ಕೊಟ್ಟ. ನೀನು ಸಣ್ಣ ಪಾಕೆಟ್ ತರ್ತಿದ್ವಿ ನಾವು, ಅದಕ್ಕಾಗಿ ಪಾಕೆಟ್ ಬಿಟ್ಟ ದೊಡ್ಡದ ತೊಗೊಂಬಂದನು. ಗುಳಿಗೆ ಅಂತೂ ಗುಳಿಗೆ ಔಷಧ ತೊಗೊಂಡ ಕಡಿಮೆ ಐತ್ರಿ ಇವತ್ತು. ಅದಕ್ಕೆ ನಾ ಒಡಿದು ಅಲ್ಲಿ ಊರಿಗೆ ಹೋಗಿ ಒಡಿ ತಿನ್ನೋದಕ್ಕೆ ಅಂತೇಳಿ ಆ ಕಂಟಿನ್ಯೂ ಇದ್ದು ತಿನ್ನಾಕ ಅನ್ಸ್ತತೆ. ಅದಕ್ಕೆ ಬೇಡ, ನಾ ಇಲ್ಲೇ ಇರ್ತಾನೆ ಅಂತನ್ನಿ. ಪಾಪ ಅದಕ್ಕೆ ನಮ್ಮ ವಾರ ಪಾರ್ಸಲ್ ಕೊಟ್ಟು ಕಳ್ಸ್ಯಾರ. ನಮ್ಮ ವಾರಿಗೂ thanks ಅಂತ ಹೇಳ್ಬೋದು ರೀ. ಯಾಕಂದ್ರೆ ನಮ್ಮ ಅಕ್ಕ, ನಮ್ಮ ವೈನಿ ಎಲ್ಲಾರು ಕೂಡ ಮಾಡಿರ್ತಾರೋ, ಎಲ್ಲರಿಗೂ thanks ಅಂತ ಹೇಳ್ತಾನೆ ರೀ. ಒಬ್ರಂತೂ ಮಾಡಕ್ ಸಾಧ್ಯ ಇಲ್ಲ, ಎಲ್ಲಾರು ಕೂಡ ಮಾಡಿರ್ತಾರೋ. ನೆನ್ಪು ಮಾಡ್ಕೊಂಡು ಕೊಟ್ಟು ಕಳ್ಸ್ಯಾರಲ್ಲ, ಅದ ಗ್ರೇಟ. ನಿಮಗೂ ತವ್ರ ಮನೆ ದೂರ ಐತೋ ಸಮೀಪ ಐತೆ ಅನ್ನೋದು ಕೂಡ ಕಾಮೆಂಟ್ ಮಾಡ್ರಿ. ನಮಗೆ ಸಮೀಪ ಐತ್ರಿ, ಒಂದು 7 ಕಿಲೋಮೀಟರ್ ಆಕತಿ. ಅದಕ್ಕಾಗಿ ನಮ್ಗೆ ಪಾರ್ಸಲ್ ಬರ್ತಾವ್ರಿ. ದೂರ ಇತ್ತಂದ್ರೆ ಎಲ್ಲಿ ಕೊಡಕ್ ಆಕತ್ ಹೇಳ್ರಿ. ಅದಕ್ಕೆ ಸಮೀಪ ಇರೋ ಚಲೋ ಅನ್ಸುತ್ತೆ ಒಂದ್ ರೀತಿ.
ಹಿಂಗೆ ನೋಡ್ರಿ, ಈಗ ಊಟಕ್ಕೆ ಕರ್ಯಾಕ ಹೋಗೇನೋ, ಎಲ್ಲೇ ಹೋಗ್ಯಾರ ಯಜಮಾನ್ರ. ಅವ್ರ ಅನ್ನಾರ ಎಲ್ಲೋ ಹೋಗ್ಯಾರ್ರಿ, ಆಮೇಲೆ ಬರ್ತಾರಂದ್ರು. ಊಟಕ್ಕೆ ಕರ್ಯಾಕ ಹೋಗಿನ ಕೆಳಗ್ರಿ. ಅವ್ರು ಸ್ವಚ್ಛ ಮಾಡತ್ತಾರ, ತೋರಿಸ್ತಾನ ಬರ್ರಿ ನಿಮ್ಗೆ.